ಆಧುನಿಕ ತಂತ್ರಜ್ಞಾನ ಬೆಳೆದಂತೆ ಇಡೀ ಜಗತ್ತು ಈ ಮನುಷ್ಯನ ಅಂಗೈಯಲ್ಲಿ ಲಭಿಸುವಂತಾದರೂ ಕೆಲ ಜನರ ಬುದ್ಧಿಮತ್ತೆ ಮಾತ್ರ ಇಂದಿಗೂ ಬದಲಾಗಿಲ್ಲ. ಇವತ್ತಿಗೂ ಕೆಲ ಅನಿಷ್ಟ ಪದ್ಧತಿಗೆ ದಾಸರಾಗಿರುವುದು ನಾಗರಿಕರ ಸಮಾಜವನ್ನೇ ತಲೆತಗ್ಗಿಸುವಂತೆ ಮಾಡಿದೆ. ಅಂತಹದ್ದೇ ಅನಿಷ್ಟ ಪದ್ಧತಿಯಲ್ಲೊಂದಾದ ಬಹಿಷ್ಕಾರ ಪದ್ಧತಿ 9 ಕುಟುಂಬಕ್ಕೆ ಮಾನಸಿಕವಾಗಿ ಕುಗ್ಗುವಂತೆ ಮಾಡಿದೆ. ಹಾಗಾದರೆ ಏನಿದು ಪ್ರಕರಣ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಭಾರತ ದೇಶ ಇವತ್ತು ಜಗತ್ತಿನಲ್ಲೇ ಮುಂದುವರಿದ ರಾಷ್ಟ್ರಗಳ ಸಾಲಿಗೆ ಸೇರಿದೆ. ವಿಜ್ಞಾನ ತಂತ್ರಜ್ಞಾನದಲ್ಲಿ ಸಾಕಷ್ಟು ಸಾಧನೆ ಮಾಡಿರುವ ಭಾರತವು ಬಾಹ್ಯಾಕಾಶದಲ್ಲೂ ತನ್ನದೇ ಛಾಪು ಮೂಡಿಸಿದೆ. ಇಷ್ಟೆಲ್ಲ ಸಾಧನೆ ಮಾಡಿದ ನಮ್ಮ ದೇಶದ ಜನರು ಪ್ರಜ್ಞಾವಂತರು, ಬುದ್ಧಿವಂತರು ಎಂಬ ಹೆಗ್ಗಳಿಕೆ ಇಡೀ ಜಗತ್ತಿನಲ್ಲಿ ಪಾತ್ರರಾಗಿದ್ದಾರೆ. ಆದರೆ ಕೆಲ ಅನಿಷ್ಟ ಪದ್ಧತಿಗೆ ಕಟ್ಟಿಬೀಳುವ ಕೆಲವರ ವರ್ತನೆಯಿಂದ ಇಡೀ ನಾಗರಿಕ ಸಮಾಜ ಮುಜುಗರ ಎದುರಿಸುವಂತಾಗುತ್ತದೆ. ಅದರಂತೆ ಕುಮಟಾ ತಾಲೂಕಿನ ಸಂತೆಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಳ್ಳೂರು ಮಠದಲ್ಲಿ ಮರಾಠಿ ಸಮಾಜದ 9 ಕುಟುಂಬಗಳನ್ನು ಬಹಿಷ್ಕರಿಸುವ ಮೂಲಕ ಸಮಾಜದಿಂದಲೇ ದೂರ ಇಡಲಾಗಿದೆ. ಹಾಗಂತ ಈ ಕುಟುಂಬಗಳೇನೂ ಮಹಾ ಅಪರಾಧ ಮಾಡಿಲ್ಲ. ಕ್ಷುಲ್ಲಕ ಕಾರಣದ ನೆಪವೊಡ್ಡಿ ಈ ಬಹಿಷ್ಕಾರ ಹಾಕಲಾಗಿದೆ. ಹಾಗಾಗಿ ಬಹಿಷ್ಕಾರದಿಂದ ನೊಂದ ಕುಟುಂಬದ ಸದಸ್ಯರು ನ್ಯಾಯಕ್ಕಾಗಿ ಉಳ್ಳೂರು ಮಠದ ಮರಾಠಿ ಸಮಾಜದ ಯಜಮಾನ ಗಣಪತಿ ಮರಾಠಿ ಅವರ ವಿರುದ್ಧ ಕುಮಟಾ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಹಾಗಾದರೆ ಈ ಬಹಿಷ್ಕಾರಕ್ಕೆ ಕಾರಣ ಏನೆಂದು ಹೇಳುವುದಾದರೆ, ಒಂದು ವರ್ಷದ ಹಿಂದೆ ಮರಾಠಿ ಸಮಾಜದ ಯಜಮಾನ ಗಣಪತಿ ಮರಾಠಿ ಮತ್ತು ಅದೇ ಊರಿನ ನಾಮಧಾರಿ ಸಮಾಜದ ವ್ಯಕ್ತಿಯ ನಡುವೆ ವೈಯಕ್ತಿಕ ವಿಚಾರಕ್ಕೆ ಗಲಾಟೆಯಾಗಿತ್ತು. ಆದರೆ ಈ ಯಜಮಾನರು ನಾಮಧಾರಿ ಸಮಾಜದವರಿಂದ ದೂರ ಉಳಿಯುವಂತೆ ಮೌಖಿಕ ಆದೇಶ ಮಾಡಿದ್ದರು. ಆದರೆ ಬಹಿಷ್ಕಾರಕ್ಕೊಳಗಾದ ಗಜಾನನ ಗಣೇಶ ಮರಾಠಿ, ಹನುಮಂತ ವೆಂಕು ಮರಾಠಿ, ಜಯಂತ ಶ್ರೀಪಾದ್ ಮರಾಠಿ, ಗಜಾನನ್ ಹೋಯ ಮರಾಠಿ, ವಿನಾಯಕ ಹೋಯ ಮರಾಠಿ, ಅರುಣ್ ಹೋಯ ಮರಾಠಿ, ಮಂಜುನಾಥ್ ಮರಾಠಿ, ಸುರೇಶ್ ಮರಾಠಿ ಮತ್ತು ಗೀತಾ ಲಕ್ಷ್ಮಣ್ ಮರಾಠಿ ಅವರ ಕುಟುಂಬದ ಸದಸ್ಯರು ಮೊದಲಿನಿಂದಲೂ ನಾಮಧಾರಿ ಸಮಾಜದವರೊಂದಿಗೆ ಕೂಲಿ ಕೆಲಸ ಮಾಡುತ್ತಿದ್ದರು. ಈ ಬಹಿಷ್ಕಾರದಿಂದ ಈ ಕುಟುಂಬದವರು ತಮ್ಮ ಕೂಲಿ ಕೆಲಸ ಕಳೆದುಕೊಳ್ಳಬೇಕಾಗಿತ್ತು. ಕುಟುಂಬದ ನಿರ್ವಹಣೆಗಾಗಿ ಇರುವ ಕೂಲಿ ಕೆಲಸವನ್ನ ಕಳೆದುಕೊಳ್ಳುವ ಗೋಜಿಗೆ ಹೋಗದೆ ತಮ್ಮ ಪಾಡಿಗೆ ನಾಮಧಾರಿ ಸಮಾಜದವರೊಂದಿಗೆ ಕೂಲಿ ಕೆಲಸ ಮುಂದುವರೆಸಿದ್ದರು. ಇದರಿಂದ ಕುಪಿತಗೊಂಡ ಮರಾಠಿ ಸಮಾಜದ ಯಜಮಾನ ಈ 9 ಕುಟುಂಬಕ್ಕೆ ಸಮಾಜದಿಂದ ಬಹಿಷ್ಕಾರ ಹಾಕಿದ್ದಾರೆ. ಹಾಗಾಗಿ ಮರಾಠಿ ಸಮಾಜದ ಯಾವುದೇ ಕಾರ್ಯಕ್ರಮಕ್ಕೆ ಇವರಿಗೆ ಆಹ್ವಾನ ಸೇರಿದಂತೆ ಇವರ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ಸಮಾಜದ ಯಾವೊಬ್ಬ ವ್ಯಕ್ತಿಯೂ ಬರುವುದಿಲ್ಲ, ಸಮಾಜದ ದೇವಸ್ಥಾನಕ್ಕೂ ಹೋಗುವಂತಿಲ್ಲ. ಹೀಗೆ ನಾನಾ ರೀತಿಯಲ್ಲಿ ಬಹಿಷ್ಕಾರದ ಮೂಲಕ ತೊಂದರೆ ನೀಡಲಾಗಿದೆ. ಅಲ್ಲದೆ ಯಜಮಾನನ ಆಪ್ತನಾದ ಸಂತೋಷ್ ವೆಂಕು ಮರಾಠಿ ಅವರು ಈ ನೊಂದ ಕುಟುಂಬಕ್ಕೆ ಜೀವ ಬೆದರಿಕೆ ಕೂಡ ಹಾಕುತ್ತಿದ್ದಾರಂತೆ. ಕಳೆದ 3 ತಿಂಗಳಿಂದ ಈ ನರಕದಲ್ಲಿ ಕಷ್ಟ ಅನುಭವಿಸಿದ ಈ ಕುಟುಂಬಗಳು ಈಗ ನ್ಯಾಯಕ್ಕಾಗಿ ಕುಮಟಾ ಪೊಲೀಸ್ ಠಾಣೆಯ ಮೆಟ್ಟಿಲೇರಿವೆ. ಈ ಬಗ್ಗೆ ದೂರು ಕೂಡ ದಾಖಲಿಸಿಕೊಂಡ ಪೊಲೀಸರು ಉಳ್ಳೂರು ಮಠ ಊರಿನ ಮರಾಠಿ ಸಮಾಜದ ಯಜಮಾನ ಗಣಪತಿ ಮರಾಠಿ ಮತ್ತು ಸಂತೋಷ್ ಮರಾಠಿ ಅವರನ್ನ ಠಾಣೆಗೆ ಕರೆಯಿಸಿ ವಿಚಾರಣೆ ನಡೆಸಿದ್ದಾರೆ.
ಹೆಸರು ಗಜಾನನ್ ಗಣೇಶ್ ಮರಾಠಿ ಅಂತ. ನಮ್ಮೂರು ಉಳ್ಳೂರು ಮಠ. ನಮ್ಮೂರಲ್ಲಿ ನಾಲ್ಕೈದು ಸಮಾಜಗಳಿವೆ. ಆ ನಾಲ್ಕೈದು ಸಮಾಜದಲ್ಲಿ ನಮ್ಮ ಮರಾಠಿ ಸಮಾಜ ಹಾಗೂ ನಾಮಧಾರಿ ನಾಯಕ್ ಸಮಾಜದವರಿಗೆ ಒಂದು 3 ತಿಂಗಳ ಹಿಂದೆ ಒಂದು ಗಲಾಟೆ ಆಗಿತ್ತು. ಅದು ವೈಯಕ್ತಿಕ ವಿಚಾರ. ಆ ವೈಯಕ್ತಿಕ ವಿಚಾರವನ್ನು ನಮ್ಮ ಸಮಾಜದ ಮೇಲೆ ತಂದುಕೊಂಡು ಅದು ಕೋರ್ಟ್ವರೆಗೆ ಹೋಗಿದೆ, ಕೇಸಾಗಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಉಂಟು. ಆ ಕೇಸಿನ ಕುರಿತಾಗಿ ದೇವಸ್ಥಾನದಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಊರಿನಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಸಮಾಜದವರು ಹಾಗೂ ನಾಮಧಾರಿ ಸಮಾಜದವರಿಗೆ ಜಗಳ ಆದ ಕಾರಣದಿಂದ ನಮ್ಮ ಸಮಾಜದ ಮುಖಂಡರು ಏನು ಹೇಳಿದ್ದಾರೆ, ದೇವಸ್ಥಾನದಲ್ಲಿ ಯಾರೂ ಹೋಗಬಾರ್ದು, ಅಷ್ಟೇ ಅಲ್ಲ, ನಾಮಧಾರಿ ಸಮಾಜದವರ ಮನೆಗೂ ಯಾರು ಕೆಲಸಕ್ಕೆ ಹೋಗಬಾರ್ದು ಎನ್ನುವುದಾಗಿ ಒತ್ತಡವನ್ನು ಹೇರಿದರು. ಈ ಒತ್ತಡವನ್ನು ಒಂದು ಎರಡು ಮೂರು ಮನೆಯವರು ನಿರಾಕರಿಸಿದ ಕಾರಣಕ್ಕಾಗಿ ಒಂದು ಎರಡು ಮನೆಯವ್ರನ್ನ ಮೊದಲು ತೆಗೆದಿಟ್ರು, ಹೊರಗಡೆ ತೆಗೆದಿಟ್ರು. ಅದಾದ ನಂತರ ಕ್ರಮೇಣವಾಗಿ ಆ ಸಂಬಂಧದಲ್ಲಿ ಅಂತ ಹೇಳಿದರೆ ಈ ಅಕ್ಕನೋ ತಂಗಿನೋ ಅಥವಾ ತಾಯಿ ಮನೆಯೋ ಈ ಥರ ಮನೆಗೂ ಹೋಗಬಾರ್ದು ಅನ್ನುವಂಥ ಒಂದು ಒತ್ತಡ ಬಂತು. ಅದಾದಮೇಲೆ ಅದೇ ರೀತಿಯಂತೆ ನಮ್ಮ ಅಕ್ಕನೋ ತಂಗಿನೋ ಅಥವಾ ಅಪ್ಪ ತವರ ಮನೆ ಸಂಬಂಧದಿಂದನೋ ಎಲ್ಲರೂ ಒಂದು ಏಳೆಂಟು ಜನ ಒಂಬತ್ತು ಮನೆಯನ್ನು ಸೇರಿಸಿ ಅವರ ಈ ನಿರ್ಬಂಧನೆಗೆ ಒಪ್ಪದೇ ಇರುವ ಕಾರಣಕ್ಕಾಗಿ ನಾವು ತಿರಸ್ಕಾರ ಮಾಡಿದ್ರು. ಅಂದರೆ ಅವರು ಹೇಳಿದಂಥ ರೂಲ್ಸ್ನ ನಾವು ಒಪ್ಪಲಿಲ್ಲ. ಆ ಕಾರಣಕ್ಕಾಗಿ ನಮ್ಮನ್ನು ಜಾತಿ ಸಮಾಜದಿಂದ ಬಹಿಷ್ಕಾರ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಗಣಪತಿ ಪಾಂಡು ಮರಾಠಿ ಎನ್ನುವುದಾಗಿ, ಅಂದರೆ ನಮ್ಮ ಮರಾಠಿ ಸಮಾಜದ ಮುಖ್ಯಸ್ಥ ಅವರು. ಅವರೇ ಒಂದು ಮೀಟಿಂಗಲ್ಲಿ ಕರೆದು ನಮ್ಮನ್ನು ಎಲ್ಲ ಕರೆದು, ಮತ್ತು ನಮ್ಮ ಈ ನಿಯಮಗಳಿಗೆ ನೀವು ಒಪ್ಪದೇ ಇದ್ದರೆ ನಿಮ್ಮನ್ನು ಬಹಿಷ್ಕಾರ ಮಾಡ್ತೇವೆ ಎನ್ನುವುದಾಗಿ ಹೇಳಿದರು. ನಾವು ತದನಂತರ ನಮಗೆ ನ್ಯಾಯ ಸಿಗ್ಬೋದು ಅಥವಾ ಈ ಒಂದು ಪ್ರಕರಣ ಎನ್ನುವುದು ಸುಧಾರಣೆ ಆಗಬಹುದು ಎನ್ನುವುದಾಗಿ ನಾವೆಲ್ಲರೂ ಒಂದು ಶಾಂತ ರೀತಿಯಿಂದ ಇದ್ದರು. ಆದರೆ ಕ್ರಮೇಣ ಅದು ಏನಾಯಿತು ಅಂತ ಹೇಳಿದರೆ ನಮಗೆ ಬೆದರಿಕೆ ಹಾಕುವಷ್ಟು ಮಟ್ಟಿಗೆ ಬಂತು. ಅದು ಯಾವ ರೀತಿ ಅಂತ ಹೇಳಿದರೆ, ಒಂದು ಹೆಣ್ಣು ಮಕ್ಕಳ ಸಮಾಜದ ಅಂದರೆ ಸಂಘದ ವತಿಯಿಂದ ಅವರ ಮೀಟಿಂಗ್ನಲ್ಲಿ ಮಾತಾಡುವಂತಹ ಒಂದು ಇದರಿಂದ ಅದಾದ ನಂತರ ಈ ಕೇವಲ ನಮಗೆ ಸಮಾಜದಲ್ಲಿ ಅಷ್ಟೇ ಅಲ್ಲ, ಶಾಲೆಯಲ್ಲಿ ಮಕ್ಕಳು ಹೋದಂತಹ ಸಂದರ್ಭದಲ್ಲೂ ಕೂಡ ಮಕ್ಕಳಲ್ಲೂ ಹಾಗೆ ಹೇಳ್ತಾರೆ. ಅಂದರೆ ನಮ್ಮ ಮನೆ ಮಕ್ಕಳು ಶಾಲೆಗೆ ಹೋದಂತಹ ಸಂದರ್ಭದಲ್ಲಿ ಆ ಮನೆಯ ಮಕ್ಕಳು ಬಂದಂಥ ಸಂದರ್ಭದಲ್ಲಿ ಆ ಮನೆಯ ಮಕ್ಕಳು ಕೂಡ ಹಾಗೆ ಹೇಳುವುದು. ಅಂದರೆ ಮಕ್ಕಳಲ್ಲಿಯೂ ಕೂಡ ಇದೇ ರೀತಿ ಮನೋಭಾವವನ್ನು ಬೆಳೆಸ್ತಾರೆ ಅಂತ ಹೇಳಿದರೆ, ಹೀಗೆಲ್ಲ ಇದ್ದವಾಗ ಇಂದಿನ ಪರಿಸರದಲ್ಲಿ ನ್ಯಾಯ ಯಾವ ರೀತಿ ಉಂಟು? ಎಲ್ಲೂ ಜಾತಿ ಮತ ಅಂತ ಹೇಳುವುದಿಲ್ಲ, ಎಲ್ಲ ರೀತಿಯಲ್ಲೂ ಸರಿಸಮಾನವಾಗುಂಟು. ಹಾಗಿರುವಾಗ ನಮ್ಮೂರಲ್ಲಿ ಮಾತ್ರ ಈ ರೀತಿ ಆಗ್ತಾ ಉಂಟು. ಹಾಗಾಗಿ ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು ಎನ್ನುವುದಕ್ಕಾಗಿ ನಾವು ಸ್ಟೇಷನ್ ಹತ್ರ ಬಂದಿದ್ದೇವೆ.
ಈ ಬಗ್ಗೆ ಪ್ರತಿಕ್ರಿಯಿಸಿದ ಉಳ್ಳೂರು ಮಠ ಊರಿನ ಮರಾಠಿ ಸಮಾಜದ ಯಜಮಾನ ಗಣಪತಿ ಮರಾಠಿಯವರು, ನಾವು ಯಾರಿಗೂ ಬಹಿಷ್ಕಾರ ಹಾಕಿಲ್ಲ, ಅವರೆಲ್ಲ ಸುಳ್ಳು ಆಪಾದನೆ ಮಾಡುತ್ತಿದ್ದಾರೆ. ಈ ಬಗ್ಗೆ ನಮ್ಮ ಸಮಾಜದ ತಾಲೂಕು ಮತ್ತು ಜಿಲ್ಲಾ ಕಮಿಟಿ ಜೊತೆ ಚರ್ಚಿಸುತ್ತೇವೆ ಎಂದು ಹೇಳುವ ಮೂಲಕ ತಮ್ಮ ಮೇಲಿನ ಆಪಾದನೆಯನ್ನ ಅವರು ತಳ್ಳಿಹಾಕಿದ್ದಾರೆ. ಒಟ್ಟಾರೆ ಬಹಿಷ್ಕಾರದಂತಹ ಇಂಥ ಅನಿಷ್ಟ ಪದ್ಧತಿಯ ಆಚರಣೆ ಕಾನೂನು ಬಾಹಿರವಾಗಿದ್ದು, ಈ ಬಗ್ಗೆ ಪೊಲೀಸರು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.